ಇದಕ್ಕೆ ಉತ್ತರಾ ನಕ್ಷತ್ರ ನೋಡಿ, ಈ ನಕ್ಷತ್ರದ ಅಧಿದೇವತೆ ಭಗ. ಕಲಾಪ್ರೇಮಿಗಳು ಚೊಕ್ಕಟವಾಗಿ ಕಾರ್ಯವನ್ನು ಮುಗಿಸುವವರು, ಯಾವುದಾದೊಂದು ರೋಗವುಳ್ಳವರಾಗಿರ್ತಾರೆ. ಶತ್ರುಗಳನ್ನು ಜಯಿಸುವವರು, ಸಮರ್ಥರು, ಕೆಲವರು ಸಾಧುಗಳಾಗಿರ್ತಾರೆ. ಕಷ್ಟ ಬಂದಾಗ ಉಪಾಯದಿಂದ ಪರಿಹರಿಸಿಕೊಳ್ಳುವವರಾಗಿರ್ತಾರೆ. ಈ ನಕ್ಷತ್ರದಲ್ಲಿ ಬೃಹಸ್ಪತಿಯು ಜನಿಸಿರುತ್ತಾನೆ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವೃತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕೃತಶ್ಚೇತಾಂ ಭರ್ತಾ ವರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿಯೋಭಶ್ಚಾನೇಕದಾಯ ಶ್ರುತೌ ವಾಚಂ ನ ಸತದಾತ್ಮನೇಕ ಕಿರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ನೋಡಿ ವೀಕ್ಷಕರೇ, ಉತ್ತರ ಫಲ್ಗುನಿ ನಕ್ಷತ್ರದ ಬಗ್ಗೆ ಇವತ್ತಿನ ದಿವಸ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ಉತ್ತರ ನಕ್ಷತ್ರ, ಉತ್ತರ ಫಲ್ಗುನಿ ನಕ್ಷತ್ರ ಹೇಳುವಂತಹ ಎರಡು ಹೆಸರುಗಳಿದ್ದಾವೆ. ನೋಡಿ, ಈ ನಕ್ಷತ್ರದ ಅಧಿದೇವತೆ ಭಗ, ಅರ್ಥಾತ್ ಭಗವದೇವತ. ಭಗನೇ, ಭಗ ಅಂದರೆ ಇಲ್ಲಿ ಸೂರ್ಯ ಸಂಬಂಧವಾದಂತಹ ಹೆಸರೇ ವಿಶೇಷವಾಗಿರ್ತಕ್ಕಂಥದ್ದು. ಮನುಷ್ಯನ ಕಣ್ಣಿನ ಆಕೃತಿಯಲ್ಲಿರ್ತಕ್ಕಂತಹ ಎರಡು ನಕ್ಷತ್ರಗಳ ಗುಂಪೆ ಈ ನಕ್ಷತ್ರವು ಇದಾಗಿರ್ತಕ್ಕಂಥದ್ದಿದೆ, ಉತ್ತರ ನಕ್ಷತ್ರ. ನೋಡಿ, ಉತ್ತರ ನಕ್ಷತ್ರದ ಸ್ಥಿರ ನಕ್ಷತ್ರ ಇದು. ಇದು ಅಲ್ಲಾಡಲ್ಲ, ಒಂದು ಕಡೆ ನಿಂತ್ಕೊಂಡ್ಬಿಡ್ತು ಅಂದರೆ ಅಲ್ಲೇ ನಿಂತ್ಕೊಂಡಿರ್ತದೆ, ಅಲ್ಲಿಂದಲೇ ತನ್ನ ಕೆಲಸವನ್ನು ತಾನು ಮಾಡ್ತಾ ಇರ್ತದೆ. ಈ ನಕ್ಷತ್ರದವರು ಜನಿಸಿದಂತಹ ವ್ಯಕ್ತಿಗಳು ನ್ಯಾಯವಾದಿಗಳಾಗಿರ್ತಾರೆ. ನೋಡಿ, ನ್ಯಾಯವಾದಿಗಳು ಸದಾಕಾಲದಲ್ಲೂ ನ್ಯಾಯ, ವಕೀಲ ವೃತ್ತಿ ಇತ್ಯಾದಿ ಎಲ್ಲ ಇದ್ದೇ ಇರ್ತದೆ. ಯಾರದ್ದು ತಪ್ಪಿದೆ, ಯಾರದ್ದು ತಪ್ಪಿಲ್ಲ ಇತ್ಯಾದಿ ನ್ಯಾಯವನ್ನು ಸರಿಯಾಗಿ ಚಿಂತನೆ ಮಾಡಿ ನ್ಯಾಯವನ್ನು ಹೇಳುವಂತಹ ನಕ್ಷತ್ರವಾಗಿರ್ತಕ್ಕಂಥದ್ದು ಈ ನಕ್ಷತ್ರ, ನ್ಯಾಯವಾದಿ ನಕ್ಷತ್ರ. ಪ್ರಸಿದ್ಧಿ ಹೊಂದತಕ್ಕಂಥವ್ರು, ಜೀವನದಲ್ಲಿ ಸಾಕಷ್ಟು ಪ್ರಸಿದ್ಧಿ ಇರ್ತದೆ. ಅವರು ಯಾರೇ ಯಾವುದೇ ಉದ್ಯೋಗ, ಔದ್ಯೋಗಿಕವಾದಂತಹ ಕರ್ಮವನ್ನು ಮಾಡಿರಲಿ ಅಥವಾ ದೇವಸ್ಥಾನವನ್ನು ಕಟ್ಟಿರಲಿ, ಏನೇ ಇರಲಿ, ಅದರಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಪಡೆಯುವಂತಹ ನಕ್ಷತ್ರ ಆಗಿರ್ತಕ್ಕಂಥದ್ದು ಇದು. ಗಾಂಭೀರ್ಯವುಳ್ಳಂತಹ ನಕ್ಷತ್ರ. ನೋಡುವಾಗಲೇ ಗೊತ್ತಾಗುತ್ತೆ, ಓಹೋ ಈ ವ್ಯಕ್ತಿ ಗಂಭೀರ ವ್ಯಕ್ತಿ ಹೇಳುವಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಗಾಂಭೀರ್ಯವುಳ್ಳಂತಹ ನಕ್ಷತ್ರ ಆಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಯಾರಿಂದಲೂ ವಿರೋಧ ಬರದೆ ಹಾಗೆ ನೋಡಿಕೊಳ್ಳುವಂತಹ ನಕ್ಷತ್ರ. ಅರ್ಥಾತ್ ಇವರು ರಾಜಕಾರಣಿಗಳಿಗೆ ಅನುಯಾಯಿಗಳಾಗಿದ್ದಲ್ಲಿ ಅನುಕೂಲ ಇದೆ. ರಾಜಕಾರಣಿಗಳ ಅನುಯಾಯಿಗಳು ಸಾಧಾರಣವಾಗಿ ಇದೇ ರೀತಿಯಲ್ಲಿರುವಂತಹ ಸಾಧ್ಯತೆ ಇರತಕ್ಕಂಥದ್ದಿದೆ. ಕಲಾಪ್ರೇಮಿಗಳಾಗಿರ್ತಾರೆ. ಅಂತರದಲ್ಲಿ ಕೆಟ್ಟವರು, ಕಲಾಪ್ರೇಮಿಗಳು ಚೊಕ್ಕಟವಾಗಿ ಕಾರ್ಯವನ್ನು ಮುಗಿಸುವವರು. ನೋಡಿ, ಒಂದು ಕಾರ್ಯವನ್ನು ಕೊಟ್ಟರೆ ಸಮರ್ಪಕವಾಗಿ ಆ ಕಾರ್ಯವನ್ನು ಸಮರ್ಪಕವಾಗಿ ಮುಗಿಸುವಂತಹ ಚಾಣಕ್ಯತೆ ಇರತಕ್ಕಂಥದ್ದಿದೆ ಇವರಿಗೆ. ದೀರ್ಘಾಯುಷ್ಯಗಳಾಗಿರ್ತಾರೆ. ಕೆಲವರು ಮಾತ್ರ ಸ್ತ್ರೀಲೋಲರಾಗಿರುವಂತಹ ಸಾಧ್ಯತೆ ಇರತಕ್ಕಂಥದ್ದು.
ಅನ್ಯರ ಬಗ್ಗೆ ಚಿಂತೆ ಮಾಡುವವರಾಗಿರ್ತಾರೆ. ಬೇರೆಯವರ ಬಗ್ಗೆ ಅವನಿಗೇನಪ್ಪ, ಹೇಗೆ ಬದುಕ್ತಾನೆ, ಜೀವನದಲ್ಲಿ ಏನಾದ್ರು ಕಷ್ಟ ಇದೆಯೇನೋ, ಈ ರೀತಿಯಾದಂತಹ ಕರುಣಾಮಯವಾದಂತಹ ಮಾತುಗಳು ಅವರ ಬಾಯಿಯಿಂದ ಹೊರಗೆ ಬರುವಂತಹ ಸಾಧ್ಯತೆ ಇದೆ. ಯಾವುದಾದ್ರೊಂದು ರೋಗವುಳ್ಳವರಾಗಿರ್ತಾರೆ. ಇದ್ದುದರಲ್ಲೇ ಸುಖ ಪಡುವವರು, ಜಾಣರು ಆಗಿರ್ತಾರೆ. ನಮ್ರತೆಯಿಂದ ಇರುವವರು, ವಿಧೇಯತೆಯಿಂದ ಇರುವವರು ಆಗಿರ್ತಾರೆ ಈ ನಕ್ಷತ್ರದವರು. ನೋಡಿ, ಕೆಲವರು ಮಾತ್ರ ಶ್ರೇಷ್ಠ ವ್ಯಕ್ತಿಗಳಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಈ ನಕ್ಷತ್ರದಲ್ಲಿ ಹುಟ್ಟಿದಂತಹ ವ್ಯಕ್ತಿ ಸೂರ್ಯನಂತೆ ಪ್ರಕಾಶಮಾನವಾಗಿ ಇರುವಂತಹ ಸಾಧ್ಯತೆ, ಅರ್ಥಾತ್ ಒಳ್ಳೆಯ ತೇಜಸ್ಸಿರ್ತಕ್ಕಂತಹ ವ್ಯಕ್ತಿಯಾಗಿರ್ತಾರೆ, ಶ್ರೇಷ್ಠ ವ್ಯಕ್ತಿಯಾಗಿರ್ತಾರೆ. ಸಾತ್ವಿಕ ಗುಣವುಳ್ಳವರು, ಯಾವಾಗಲೂ ಕೋಪ ತಾಪ ಇಲ್ಲವೇ ಇಲ್ಲ. ಸಾತ್ವಿಕ ಗುಣವುಳ್ಳವರು, ಸಣ್ಣದಾಗಿ ಮಾತನಾಡ್ತಾ ಚಂದವಾಗಿ ಮಾತನಾಡ್ತಾ ಇರುವವರು. ಅದರಿಂದಲೇ ಅವರಿಗೆ ಅವರ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಶತ್ರುಗಳನ್ನು ಜಯಿಸುವಲ್ಲಿ ಸಮರ್ಥರಾಗಿರ್ತಾರೆ. ಎಷ್ಟೇ ಶತ್ರುಗಳಿರಲಿ, ಆ ಶತ್ರುಗಳನ್ನೆಲ್ಲವನ್ನು ಗೆಲ್ಲುವಂತಹ ಒಂದು ಸಾಧ್ಯತೆ ಇರತಕ್ಕಂತಹದ್ದು. ಉಪಕಾರಿಗಳಾಗಿರ್ತಾರೆ. ಜೊತೆಯಲ್ಲಿ ಅಲ್ಪತೃಪ್ತರು, ಸ್ವಲ್ಪ ಇದ್ರೂ ಸಾಕು ಜೀವನ ಮಾಡ್ತೇನೆ ಹೇಳುವಂತಹ ಭಾವನೆ ಉಳ್ಳವರಾಗಿರ್ತಾರೆ. ಆ ರೀತಿಯ ಭಾವನೆ ಉಳ್ಳವರಾಗಿರ್ತಾರೆ. ಉಪಕಾರಿಗಳಾಗಿರ್ತಾರೆ, ಉದಾರಿಗಳಾಗಿರ್ತಾರೆ. ಜೊತೆಯಲ್ಲಿ ಪರೋಪಕಾರವನ್ನು ಮಾಡುವಂತಹ ವಿಶೇಷ ಬುದ್ಧಿ ಇದೆ. ಅನೇಕ ವೃತ್ತಿಯನ್ನು ಹೊಂದಿದವರಾಗಿರ್ತಾರೆ. ವೃತ್ತಿಯರು ಅಂದರೆ ಕೆಲಸಗಾರರು, ಅನೇಕ ಕೆಲಸಗಾರರನ್ನು ಹೊಂದುವವರಾಗಿರ್ತಾರೆ. ಅಂದರೆ ಅರ್ಥಾತ್ ನೀವೊಂದು ಉದ್ದಿಮೆ ಸ್ಥಳವನ್ನು ಮಾಡಿರ್ತೀರಿ, ಆ ಉದ್ದಿಮೆ ಚೆನ್ನಾಗಿ ನಡೀಬೇಕು ಅಂದರೆ ಕೆಲಸಗಾರರಿಂದಲೇ ಅಲ್ವೇ. ಆದ್ದರಿಂದ ಒಳ್ಳೊಳ್ಳೆಯ ಕೆಲಸಗಾರರನ್ನು ಕರೆ ಹಾಕಿ ಆತನ ಮೂಲಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳುವ ಸಾಧ್ಯತೆ ಇರತಕ್ಕಂಥದ್ದಿದೆ. ಶತ್ರುಗಳನ್ನು ಜಯಿಸುವವರು ಸಮರ್ಥರು, ಕೆಲವರು ಸಾಧುಗಳಾಗಿರ್ತಾರೆ, ಕೆಲವರು ಉಪಕಾರಿಗಳಾಗಿರ್ತಾರೆ, ಅನೇಕ ಭೃತ್ಯರನ್ನು ಹೊಂದಿರುವವರಾಗಿರ್ತಾರೆ, ಕೆಲವರು ಕಾಮಧೇನುವಾಗಿರುವುದು, ಸಸ್ಯಾಹಾರದಲ್ಲಿ ಹೆಚ್ಚು ಪ್ರೀತಿ ಉಳ್ಳವರಾಗಿರ್ತಾರೆ. ನೋಡಿ, ಸಸ್ಯಾಹಾರ, ಈ ಮಾಂಸಾಹಾರಿಗಳು ಇರ್ತಾರೆ, ಇಲ್ಲ ಅಂತಲ್ಲ, ಆದರೆ ಸಸ್ಯಾಹಾರದಲ್ಲಿ ತುಂಬ ಪ್ರೀತಿ ಉಳ್ಳವರಾಗಿರ್ತಾರೆ. ಸತ್ಪಾತ್ರರು, ಉದಾರ ಹೃದಯದವರು, ಉಪಾಯ ಹೃದಯದವರು, ಕಷ್ಟ ಬಂದಾಗ ಉಪಾಯದಿಂದ ಪರಿಹರಿಸಿಕೊಳ್ಳುವವರಾಗಿರ್ತಾರೆ. ಈ ನಕ್ಷತ್ರದಲ್ಲಿ ಬೃಹಸ್ಪತಿಯು ಜನಿಸಿರುತ್ತಾನೆ. ನೋಡಿ, ಬೃಹಸ್ಪತಿ ಆಚಾರ್ಯರು ತಾವು ಕೇಳಿರ್ಬೋದು, ದೇವಗುರುಗಳಲ್ಲಿ ದೇವಗುರುಗಳು. ಆ ದೇವಗುರುಗಳಾಗಿರತಕ್ಕಂತಹ ಗುರು ಬೃಹಸ್ಪತ್ಯಾಚಾರ್ಯರು, ದೇವಗುರು ಆಗಿರತಕ್ಕಂತಹ ಗುರು ಬೃಹಸ್ಪತ್ಯಾಚಾರ್ಯರು ಈ ನಕ್ಷತ್ರದಲ್ಲಿ ಜನಿಸಿದವರಾಗಿರ್ತಾರೆ. ಜೊತೆಯಲ್ಲಿ ನೋಡಿ, ಈ ನಕ್ಷತ್ರದವರಿಗೆ ಸಾಧಾರಣವಾಗಿ ಮನಸ್ಸಿಗೆ ಚಿಂತೆ ಜಾಸ್ತಿ ಇರ್ತದೆ, ಶಾರೀರಿಕವಾಗಿ ಆಲಸ್ಯ ಜಾಸ್ತಿ ಇರ್ತದೆ, ವ್ಯವಹಾರದಲ್ಲಿ ಹಾನಿ ಉಂಟು ಮಾಡಿಕೊಳ್ತಾರೆ, ಶತ್ರುಗಳ ನಾಶವಾಗುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಲಾಭ ಇರ್ತದೆ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂತಹ ಒಂದು ಸುಯೋಗ ಇರ್ತಕ್ಕಂಥದ್ದೇ ಈ ನಕ್ಷತ್ರದಲ್ಲಿ. ಅರ್ಥಾತ್ ಈ ನಕ್ಷತ್ರ ಅಭ್ಯುದಯ ನಕ್ಷತ್ರ. ನೋಡಿ, ಉತ್ತರ ನಕ್ಷತ್ರ ದಿವಸ ನಿಷೇಕವನ್ನು ಮಾಡುವುದರಿಂದ ಅನುಕೂಲ. ನಿಷೇಕ ಅಂದರೆ ಏನು ಗೊತ್ತಾ? ಶೋಭನ. ನಿಷೇಕವನ್ನು ಮಾಡುವುದರಿಂದ ಅರ್ಥಾತ್ ಶೋಭನವನ್ನು ಮಾಡುವುದು ಅನುಕೂಲವಿರತಕ್ಕಂಥದ್ದು. ಗರ್ಭಾಧಾನಕ್ಕೆ, ಪುಂಸವನಕ್ಕೆ, ನಾಮಕರಣಕ್ಕೆ, ಶಿಶುವಿಗೆ ನವವಸ್ತ್ರ ಧಾರಣೆಗೆ, ಶಿಶುವನ್ನು ತೊಟ್ಟಿಲನ್ನು ಹಾಕಲಿಕ್ಕೆ, ಅನ್ನಪ್ರಾಶನಕ್ಕೆ, ಕಿವಿ ಚುಚ್ಚಲಿಕ್ಕೆ, ಉಪನಯನಾದಿ ಸಂಸ್ಕಾರವನ್ನು ಮಾಡಲಿಕ್ಕೆ, ವಿವಾಹ ಸಂಸ್ಕಾರಕ್ಕೆ, ವಧು ಪ್ರವೇಶಕ್ಕೆ, ನವವಸ್ತ್ರಧಾರಣೆಗೆ, ಗೃಹಾರಂಭಕ್ಕೆ, ಗೃಹ ಪ್ರವೇಶಕ್ಕೆ, ಬೀಜ ಬಿತ್ತುವುದಕ್ಕೆ ಎಲ್ಲದಕ್ಕೂ ಅನುಕೂಲ ಇರತಕ್ಕಂಥದ್ದು ಈ ನಕ್ಷತ್ರ. ಅರ್ಥಾತ್ ಈ ನಕ್ಷತ್ರದ ಒಳ್ಳೆಯ ಅಭ್ಯುದಯ ನಕ್ಷತ್ರವಾಗಿರ್ತಕ್ಕಂಥದ್ದು, ಒಳ್ಳೆಯ ಅಭ್ಯುದಯ ನಕ್ಷತ್ರವಾಗಿರ್ತಕ್ಕಂಥದ್ದು, ಜೊತೆಯಲ್ಲಿ ವಿಶೇಷವಾಗಿ ಪ್ರಯಾಣ ನಕ್ಷತ್ರವೂ ಆಗಿರ್ತಕ್ಕಂಥದ್ದಿದೆ ಈ ನಕ್ಷತ್ರ. ಈ ನಕ್ಷತ್ರ ಇರುವ ದಿವಸ ಎಲ್ಲಾದರೂ ಭಾನುವಾರ, ಗುರುವಾರ ಈ ನಕ್ಷತ್ರ ಬಂದಿದೆ, ಅವತ್ತಿನ ದಿವಸ ಮಾಡಬೇಕಾಗಿರ್ತಕ್ಕಂಥದ್ದು ಬೆಳಗಿನ ಜಾವದಲ್ಲಿ ಹುಲಗಿನ ಬೇರನ್ನು ತೆಗೆದುಕೊಂಡು ಬಂದು ಅದನ್ನು ಗಂಧದ ಕಲ್ಲಿನಲ್ಲಿ ತೇದು ಆ ಗಂಧವನ್ನು ಹಣೆಗೆ ಹಚ್ಚಿಕೊಳ್ಳುವುದರಿಂದ ಜನವಶೀಕರಣ ಆಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ವಶೀಕರಣಕ್ಕೆ ಯೋಗ್ಯವಾಗಿರತಕ್ಕಂಥ ನಕ್ಷತ್ರ. ಇದನ್ನು ಸದುಪಯೋಗಪಡಿಸಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯ. ಮಾಡಿಕೊಳ್ಳೋಣ, ನೀವು ಮಾಡಿಕೊಳ್ಳಿ, ಶುಭವಾಗ್ತದೆ, ಮಂಗಳವಾಗಲಿ.